ಒಂದು ಮೈಕ್ರೋಬು ಮೂರು ವರ್ಷ ಮೂರು ನಿಮಿಷ ಅವುಗಳ ಲೈಫ್ ಸೈಕಲ್. ಬಟ್ ಮೂರು ನಿಮಿಷದಲ್ಲಿ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಆಗ್ತವೆ. ಕೆಮಿಕಲ್ಸ್ನಲ್ಲಿ ಯಾವುದೇ ಹೇಳಿದ್ರು ಹದಿನಾರು ಪೋಷಕಾಂಶಗಳಿಲ್ಲ, ಮೂರು ಅಥವಾ ಐದು. ಫಾಸ್ಫರಸ್ ನೈನ್ಟೀನ್ ನೈನ್ಟೀನ್ ಆಲ್ ಅದು ಹಾಕಿದ ಕೂಡಲೇ ಅದು ಕಾಂಪ್ಲೆಕ್ಸ್ ಆದ್ರೂ ಭೂಮಿಗೆ ಮುಟ್ಟಿದ ಕೂಡಲೇ it become zero. ನನ್ನ ಹತ್ರ ಒಬ್ಬ ಸ್ಟೂಡೆಂಟ್ ಬಂದು ಬಂದವಳು ಆ ಬುಕ್ ಕದ್ಕೊಂಡು ಹೋಗ್ಬಿಟ್ಲು. ಯಾವುದೇ ಗಿಡ ಯಾವುದೇ ಮರ ಬದುಕಬೇಕಾದ್ರೆ ಅಲ್ಲಿ ಏಳು ಪರ್ಸೆಂಟ್ ಮಾಯಿಶ್ಚರ್ ಲೆವೆಲ್ ಇರಲೇಬೇಕು. ಇವತ್ತೆಲ್ಲ ಸೈಂಟಿಸ್ಟ್ ಹತ್ರ ಫೋನ್ ಮಾಡ್ತಾರೆ, ಕಡೆಗೆ ನನ್ನ ಹತ್ರ ಬರ್ತಾರೆ. ನಾನು ಒಬ್ಬನೇ ಬ್ರಹ್ಮ ಅಲ್ಲ. ವಿಟಮಿನ್ ಡಿ ಕಡಿಮೆ ಆಯ್ತು ಅಂತ ಹೇಳಿದರೆ ಒಳ್ಳೆಯ ಡಾಕ್ಟ್ರ್ ಆದರೆ ನಿಮ್ಮ ಬಸ್ ಬಿಸಿಲಲ್ಲಿ ಹೋಗಿ ನಿಂತು ಬಿಡಪ್ಪ ಹತ್ತು ಗಂಟೆಗೆ ಅಂತ ಹೇಳ್ಬಿಡ್ತಾರೆ. ದುಡ್ಡು ಮಾಡೋನಾದರೆ ಟ್ಯಾಬ್ಲೆಟ್ ಕೊಡ್ತಾನೆ. ತೆಂಗಿನ ಮರಕ್ಕೆ ಆಗಲಿ ಅಡಿಕೆ ಮರಕ್ಕಾಗಲಿ ಮೂರು ರೀತಿಯ ಬೇರುಗಳು. ಭೂತಾನ್ ಮಾಡಿದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್. ಶ್ರೀಲಂಕಾ ಮಾಡಿದ್ರಲ್ಲ ಸುಟ್ಟೋದ್ರು. ಯಾಕೆ ಆರ್ಗ್ಯಾನಿಕ್ ಅಂತ ಹೇಳಿದರೆ ಒಂದು ಇನ್ನೊಂದು ನೆನಪಾಯಿತು ನನಗೆ. ಇದೊಂದು ಆಲದ ಮರ ಇದ್ದಾಗೆ, ಅದನ್ನು ಒಬ್ಬೊಬ್ಬರು ಒಂದೊಂದು ಹೆಸರಿನಲ್ಲಿ ಕರೀತಾರೆ. ಗೊಬ್ಬರ ಇಂಪ್ರೂವ್ ಮಾಡಬೇಕಾದ್ರೆ ಮೈಕ್ರೋಬ್ಸ್ ಭಾಳ ಮುಖ್ಯ. ಮೈಕ್ರೋಬ್ಸ್ ಅವುಗಳು ಮಾಡುವ ಕೆಲಸ. ನಾವು ಈ ಗೊಬ್ಬರವನ್ನು ಕರಗಿಸ್ಬೇಕಾದ್ರೂ ಮೈಕ್ರೋಬ್ಸ್ ಬೇಕೇ ಬೇಕು. ಅವುಗಳು ಒಂದು ಮೈಕ್ರೋಬು ಮೂರು ವರ್ಷ ಮೂರು ನಿಮಿಷ ಅವುಗಳ ಲೈಫ್ ಸೈಕಲ್ ಯಾವುದೇ ಆಗಲಿ ಲೈಫ್ ಸೈಕಲ್ ಮೂರು ನಿಮಿಷ. ಬಟ್ ಮೂರು ನಿಮಿಷದಲ್ಲಿ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಆಗ್ತವೆ. ಅದು ಮಿಲಿಯನ್ ಟೈಮ್ಸ್ ಆ ಮೈಕ್ರೋಬ್ಸ್ ಸತ್ತ ಮೇಲೆ ಅದು ಗಿಡಕ್ಕೆ ಬರುವ ಗೊಬ್ಬರ ಅದು. ಹಾಗಾಗಿ ನೀವು ರಾಸಾಯನಿಕ ಹಾಕಿದ್ರೂ ಯಾಕೆ ನಿಮಗೆ ಕಂಟಿನ್ಯೂಸ್ ರಿಸಲ್ಟ್ ಬರೋದಿಲ್ಲ ಅಂತ ಹೇಳಿ ಕಾರಣ ಅಂತ ಹೇಳಿದರೆ ಮೈಕ್ರೋಬ್ಸ್ ಇಲ್ಲ, ಸತ್ತು ಹೋಗ್ಬಿಡ್ತವೆ. ಉದಾಹರಣೆಗೆ ಡಾಕ್ಟರ್ ರೊನಾಲ್ಡೋ ಅಂತ ಹೇಳ್ಬಿಟ್ಟು ಅವರು ಒಂದು ನೈ ನೈನ್ಟೀನ್ ಏಯ್ಟಿಯಲ್ಲಿ ಒಂದು ಬುಕ್ ಬರೆದಿದ್ದಾರೆ, rest of the story of agriculture ಅಂತ ಹೇಳ್ಬಿಟ್ಟು. ಭಾಳ ಆ ಬುಕ್ ಈಗಲೂ ಸಿಕ್ತೆ, ಸಿಕ್ಕೋದಿಲ್ಲ ಅಂತಲ್ಲ, ಇದ್ರ ಇದ್ರಾಗೆ ಸಿಕ್ ಅದನ್ನು ಟೂ ತೌಸಂಡ್ನಲ್ಲಿ ಔಟ್ ಆಫ್ ಪ್ರಿಂಟ್ ಹೋಗಿದೆ, ಆದರೂ ಸಿಕ್ಬೋದು. ಯಾಕಂದರೆ ನಾನೊಂದು ಸಲ ಕೈ ಸುಟ್ಕೊಂಡಿದ್ದೇನೆ ಅಮೆಝಾನಿಗೆ. ನನ್ನ ಹತ್ರ ಒಬ್ಬ ಸ್ಟೂಡೆಂಟ್ ಬಂದು ಬಂದವಳು ಆ ಬುಕ್ ಕದ್ಕೊಂಡು ಹೋಗ್ಬಿಟ್ಲು, ನನಗೆ ಸಿಕ್ಕಲಿಲ್ಲ. ನನಗೆ ಇನ್ನೊಂದು ಕಾಪಿ ಬೇಕಂತ ಒಂದು ಮೂರುವರೆ ಸಾವಿರ ರೂಪಾಯಿ ಅವ್ರು ಹೇಳಿದ್ರು ಅಂತೇಳಿ ಕಟ್ಟಿದ್ದೆ ದುಡ್ಡು, ಇವತ್ತಿನವರೆಗೂ ಬುಕ್ ಬರಲಿಲ್ಲ. ಆದರೆ ಫಾರ್ಚುನೇಟ್ಲಿ ನಾನು ಜಿರಾಕ್ಸ್ ಮಾಡಿಕೊಂಡಿದ್ದೇನೆ. ಅದರಲ್ಲಿ ಸಮ್ ಪೋರ್ಷನ್ಸ್ ಬಿಟ್ಟೋಗಿತ್ತು ಜಿರಾಕ್ಸ್ ಮಾಡುವಾಗ, ಅವಳು ಬಂದಿದೆ. ಅದರಲ್ಲಿ ಅವ್ರದ್ದು ಆ ಇದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, what is there in the bag ಅಂತ. ಮೈಕ್ರೋಬ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ದಕ್ಕೆ ಇದು ಭಾಳ ಇದನ್ನೇ ಹೇಳ್ತಾ ಇದ್ದೀನಿ. What is there in the bag ಅಂತ. ಬ್ಯಾಗ್ನಲ್ಲಿ ಏನು ಹೇಳ್ತಾರೆ, ನೈನ್ಟೀನ್ ಆಲ್ ನೈ ಅಂತ nineteen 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 N P K ಕೆಮಿಕಲ್ಸ್ನಲ್ಲಿ ಯಾವುದೇ ಹೇಳಿದ್ರು ಹದಿನಾರು ಪೋಷಕಾಂಶಗಳಿಲ್ಲ, ಮೂರು ಅಥವಾ ಐದು ಮ್ಯಾಕ್ಸಿಮಮ್ ಅಂತ ಹೇಳುವಂಥದ್ದು ಇರೋದು. What is there in the bag? Nineteen. So bag ಫ್ಯಾಕ್ಟ್ರಿಯಿಂದ ಬರುವಾಗ ನೈನ್ಟೀನ್ ಆಲ್ ಕರೆಕ್ಟ್. ಅದು ನೈನ್ಟೀನ್, ಇದು ನೈನ್ಟೀನ್, ಇದು ನೈನ್ಟೀನ್. ಯಾಕೆಂದರೆ ಕೆಮಿಕಲ್ ಪೆಟ್ರೋಕೆಮಿಕಲ್ಸ್ ಹಾಕಿಬಿಟ್ಟು ಅದು ಅಷ್ಟು ಬರುವವರೆಗೆ ಅವ್ರು ಮಾಡಿ ಇಟ್ಟಿರ್ತಾರೆ. ಹಾಗೆ ಇದು ಫಾಸ್ಫರಸ್ ಗನಿಯಿಂದ ಬಂದ್ರೂ ಅದು ಅಲ್ಲಿರುವುದು ಚೀಲದಲ್ಲಿ ಬರಲಿಕ್ಕೆ ಆಗ ಸಾಧ್ಯ ಇಲ್ಲ, ಅದಕ್ಕೆ ಪೆಟ್ರೋಕೆಮಿಕಲ್ ಹಾಕಲೇಬೇಕು. ಅದು ಹಾಕಿ ಮಾಡಿರ್ತಾರೆ. ಇದು ಪೊಟ್ಯಾಶು ಅಮೇರಿಕನ್ ಜರ್ಮನ್ನಲ್ಲಿ ಪೊಟ್ಯಾಶ್ ಗನಿಯಿಂದ ತೆಗಿತಾರೆ, ಬೇಕಾದಷ್ಟು ಸಿಗ್ತದೆ. ಅದೂ ಹಾಗೇನೆ ಪೆಟ್ರೋಕೆಮಿಕಲ್ಸಲ್ಲಿ ಹಾಕಿಬಿಟ್ಟು ನೈನ್ಟೀನಿಗೆ ತಂದಿಡ್ತಾರೆ. ಅದು ಬಂದುಬಿಟ್ರೆ ಚೀಲದಲ್ಲಿ ಇರ್ತದೆ, ಫ್ಯಾಕ್ಟ್ರಿಯಿಂದ ಚೀಲದಲ್ಲಿ ಬರೋವರೆಗಿದೆ, ಚೀಲದಿಂದ ಜ ಡೀಲರ್ಸಿಗೆ ಬರ್ತದೆ, ಡೀಲರ್ಸಿಂದ ಫಾರ್ಮರಿಗೆ ಬರ್ತದೆ, ಫಾರ್ಮರ್ ತೊಗೊಂಡೋಗಿ ತೋಟಕ್ಕೆ ಹಾಕ್ತಾರೆ. ಆಗ ಸಿಕ್ಕುವಂಥದ್ದು ಏನು ಅಂತೇಳಿದರೆ ನೈಟ್ರೋಜನು ಫಸ್ಟಿಗೆ ಅವೈಲಬಿಲಿಟಿ ಮ್ಯಾಕ್ಸಿಮಮ್ ಟೆ ಒಳ್ಳೆ ರೀತಿ ಎಲ್ಲವೂ ಕಂಟ್ರೋಲ್ ಮಾಡ್ಕೊಂಡು ಬಂದರೆ ಟೆನ್ ಪರ್ಸೆಂಟ್. ನೈನ್ಟೀನ್ ಅಂತಿದ್ದು ಒನ್ ಪಾಯಿಂಟ್ ನೈನ್ ಮಾತ್ರ ಸಿಕ್ಕೋದು. ಅದು ಬಂದ ಕೂಡಲೇ ಏನಾಗುತ್ತೆ, soil P H will completely will decrease. Seven neutral six point five to seven ಇರಬೇಕು ನಮ್ಮ ಫೀಲ್ಡಿನಲ್ಲಿ, ಅದು two point five or three or ಫೋರಿಗೆ ಬಂದು ಉಳಿತದೆ. ಅದು ಟ್ವೆಂಟಿ ಡೇಸಿಗೆ it is available. After twenty days it leached out or evaporated, ಅದು ಹೋಗ್ತಾ ಬಿಡುತ್ತೆ. ಫಾಸ್ಫರಸ್ ನೈನ್ಟೀನ್ ನೈನ್ಟೀನ್ ಆಲ್ ಅದು ಹಾಕಿದ ಕೂಡಲೇ ಅದು ಕಾಂಪ್ಲೆಕ್ಸ್ ಆದ್ರೂ ಭೂಮಿಗೆ ಮುಟ್ಟಿದ ಕೂಡಲೇ it become zero, because the P H is very low. ಆ ಪಿ ಎಚ್ನಲ್ಲಿ ವರ್ಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. So it is very low. Potash it only one percent is available. ಅದರ ಪಿ ಎಚ್ ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಇದೆ ಅಂದರೆ one ಪ ಒನ್ ಪರ್ಸೆಂಟ್ is available. ಈ one percent of or zero percent of P P and K ಸಿಕ್ಕಬೇಕಾದ್ರೆ to ಎರಡು ಮತ್ತು ತಿಂಗಳು ಬೇಕು. ಎರಡು ತಿಂಗಳಲ್ಲಿ ಪಿ ಎಚ್ ಜಾಸ್ತಿ ಆಗಿಬಿಟ್ಟು ಬೇರೆ ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲ ಬಂದುಬಿಟ್ಟು ಪಿ ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾಸ್ ಬಂದುಬಿಟ್ಟು ಅವುಗಳನ್ನು ರಿಲೀಸ್ ಮಾಡಿಕೊಡ್ತವೆ. ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾಸ್ ಬಂದುಬಿಟ್ಟು ಅದನ್ನು ಬಿಡುತ್ತೆ. ಅಂದರೆ ಈ ಬ್ಯಾಕ್ಟೀರಿಯಾಸ್ ಇಲ್ದಿದ್ರೆ ಕೆಲಸನೇ ಆಗೋದಿಲ್ಲ, ಅದು ಬೇಕೇ ಬೇಕು. ನೀವು ಕೆಮಿಕಲ್ಸೇ ಹಾಕಿಬಿಟ್ರೆ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗ್ಬಿಟ್ರೆ ಅಲ್ಲಿಂದ ಎಲ್ಲಿಂದ ಬ್ಯಾಕ್ಟೀರಿಯಾ ಬರ್ತದೆ? ಬರೀ ಬರೋದಿಲ್ಲ. ಸೊ ಅದಕ್ಕಾಗಿ what is there in the bag ಅಂತ ಭಾಳ ಚೆನ್ನಾಗಿ ಕೊಟ್ಟಿದ್ದಾನೆ ಅವನು. ಭಾಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾನೆ, ಯಾವ್ಯಾವ ಸಿಲ್ಕ್ ಇದು ಅಂತೇಳಿ. Very nice book it is. Doctor Ronald ಎಂಬತ್ತೆರಡು ನೈನ್ಟೀನ್ ಏಯ್ಟಿಯಲ್ಲಿ ಅವನು ಆ ಬುಕ್ ಬರೆದಿದ್ದಾನೆ. ಚೆನ್ನಾಗಿದೆ, ನನಗೆ ಸಿಕ್ತದು ಬುಕ್, ಓದಿದ್ದೇನೆ, ಭಾಳ ಚೆನ್ನಾಗಿದೆ. ಸೊ ನಾವು ಈಗ ಇಲ್ಲಿ ಮಾಡುವಂಥದ್ರಲ್ಲಿ ಯಾವುದು ಎನ್ ಪಿ ಕೆ, ಆದರೆ ಇದು ಎಲ್ಲದರಲ್ಲಿ ಇದೆ. ದನದ ಗೊಬ್ಬರದಲ್ಲಿ ಬೇಕಾದ ಕೆಲವೆಲ್ಲ ಇದ್ದಾವೆ, ಕೋಳಿ ಗೊಬ್ಬರದಲ್ಲಿ ಪೊಟ್ಯಾಶ್ ಜಾಸ್ತಿ ಇದೆ, ಫಾಸ್ಫರಸ್ ಜಾಸ್ತಿ ಇದೆ, ಬಾಳೆಯಲ್ಲಿ ಪೊಟ್ಯಾಶ್ ಜಾಸ್ತಿ ಇದೆ. ಅವುಗಳು ಎಳ್ಕೊಳ್ತೇವೆ ಅದನ್ನೆಲ್ಲ ಅಂದ್ಕೊಂಡು ಅದನ್ನೆಲ್ಲವನ್ನು ಸೇರಿ ಮಾಡಿಕೊಂಡು ಕರಗಿದ ಕರಗಿದಾಗ ಗೊಬ್ಬರ ಚೆನ್ನಾಗಿ ಬರೋದು, ಗೊಬ್ಬರ ಒಳ್ಳೆ ಕ್ವಾಲಿಟಿ ಬರೋದು. ಇದೆಲ್ಲ ಬೇಕೇ ಬೇಕು ಇದೆ ಎಲ್ಲ ಇರುವಾಗ.
ನಾನು ಎಲ್ಲಿಂದ ಎಲ್ಲಿಗೆ ಹೋದೆ? ಮೈಕ್ರೋಬ್ಸ್, ಮೈಕ್ರೋಬ್ಸಿಗೆ ಬಂದೆ. ಮೈಕ್ರೋಬ್ಸ್ನಲ್ಲಿ ಇದು ಎಲ್ಲ ಕಂಟ್ರೋಲ್ ಮಾಡಬೇಕಾದ್ರೆ ಈ ಮೈಕ್ರೋಬ್ಸ್ ಬೇಕೇ ಬೇಕು. ಇದಕ್ಕೆ ಪಾ ಇದೆಷ್ಟೇ ಇಂಥ ಟೆಂಪ್ರೇಚರ್ಸ್ನಲ್ಲಿರುತ್ತೆ. ಇನ್ನೊಂದು ವ್ಯಾಮ್ ಅಂತ ಒಂದು ಮೈಕ್ರೋಬ್ ಇದೆ. ಇದು ಭಾಳ ಇದ್ದದ್ರಲ್ಲಿ ಬೆಸ್ಟ್ ಅಂದರೆ ಅದು ವ್ಯಾಮ್. ಅದೇನಂತ ಹೇಳಿದರೆ ಬೇರೆ ಮೈಕ್ರೋಬ್ಸ್ ಒಂದು ಆಕಾರಗಳು ರೌಂಡ್ ಆಗಿರ್ಬೋದು ಅಥವಾ ಒಂದು ಕಡ್ಡಿ ಆಗಿರ್ಬೋದು, ಏನಾದರೂ ಇರ್ಬೋದು. ಈ ವ್ಯಾಮಿಗೆ ಬೇರಿದೆ. ಅತಿ ಸೂಕ್ಷ್ಮವಾದ ಮೈ ಅಲ್ಟ್ರಾ ಅಲ್ಟ್ರಾ ಮೈಕ್ರೋಸ್ಕೋಪ್ನಲ್ಲಿ ನೋಡಿದರೆ ಹದಿನೈದು ಅಡಿ ದೂರದವರೆಗೆ ಅದು ಬೇರು ಕಳಿಸ್ತದೆ ಮೈ ವ್ಯಾಮ್. ಅದು ನಾವು ಮಿಕ್ಸ್ ಮಾಡುವಾಗ ಅದನ್ನು ಮಾ ಅದನ್ನು ಕೊಟ್ಟೇ ಕೊಡ್ತೇವೆ. ಹದಿನೈದು ಅಡಿ ದೂರದವರೆಗೆ ಹೋಗಿದ್ದು ಅಲ್ಲಿದ್ದ ಮೈಕ್ರೋಬ್ಸ್ ಯಾವುದು ಡ್ಯಾಮೇಜ್ ಆಗಲಿಲ್ಲ, ಅವುಗಳನ್ನೆಲ್ಲ ತೊಗೊಂಡು ಬರ್ತವೆ. ಯಾಕೆ ಮರದ ಕೆಳಗೆ ಅಥವಾ ಗಿಡದ ಕೆಳಗೆ ಬರ್ತವೆ ಅಂತ ಹೇಳಿದರೆ, ಯಾವುದೇ ಗಿಡ ಯಾವುದೇ ಮರ ಬದುಕಬೇಕಾದ್ರೆ ಅಲ್ಲಿ ಏಳು ಪರ್ಸೆಂಟ್ ಮಾಯಿಶ್ಚರ್ ಲೆವೆಲ್ ಇರಲೇಬೇಕು. ಹಾಗಾಗಿ ಇವುಗಳಿಗೆ ಇನ್ಶೂರೆನ್ಸ್ ಅಲ್ಲಿ ಇದೆ. ಅಲ್ಲಿ ಬಂದರೆ ಇಲ್ಲಿ ಬಂದರೆ ನಾನು ಬದುಕ್ತೇನೆ, ಇಲ್ಲಾಂದರೆ ನಾನು ಸಾಯ್ತೇನೆ ಅಂತ ಇಲ್ಲಿ ಬರ್ತವೆ. ಇಲ್ಲಿ ಬಂದುಬಿಟ್ಟು ಅವುಗಳು ನಿಮಗೆ ಯಾವುದು ಇಲ್ವಾ, ಲೆಡ್ ಇಲ್ವಾ ಲೆಡ್ ತರ್ತದೆ, ಬೋರಾನ್ ಇಲ್ವಾ ಬೋರಾನ್ ತರ್ತದೆ, ಈ ವ್ಯಾಮ್ಸ್ ವ್ಯಾಮ್ ತರ್ತದೆ. ಇನ್ನೊಂದು ಮೈಕ್ರೋಬ್ ಉಂಟು, ಟ್ರೈಕೋಡರ್ಮಾ. ಟ್ರೈಕೋಡರ್ಮಾ ಅಂತೇಳಿ. ಟ್ರೈಕೋಡರ್ಮಲ್ಲಿ ಎರಡು ಎರಡು ಟ್ರೈಕೋಡರ್ಮಾ ಹಿರಿಜಿನ್ ಇದಂತೇಳಿ ಎರಡು ಎರಡು ವೆರೈಟಿ ಟ್ರೈಕೋಡರ್ಮಾ. ಇವುಗಳು ಏನು ಮಾಡ್ತವೆ, ಯಾವುಗಳು ರೋಗ ತರ್ತಾವೆ ಅವುಗಳನ್ನು ತಿಂದು ಬದುಕ್ತವೆ. ಸೊ ಇವುಗಳೆಲ್ಲ ಬೇಕು ನಮಗೆ. ಮತ್ತು ಸೂಡೋಮೋನಸ್ಸು ಇವುಗಳೇ ಇವು ಜಾಸ್ತಿ ಇದನ್ನು ಇನ್ಕ್ರೀಸ್ ಮಾಡಿಕೊಡ್ತದೆ. ಸೊ ಟ್ರೈಕೋಡರ್ಮ ಎಲ್ಲಿ ನಮಗೆ ಪ್ರಾಬ್ಲಮ್ಸ್ ಉಂಟಾ, ಇದು ಉಂಟಾ, ಟ್ರೈಕೋಡರ್ಮಾ ಈಗ ಗೌರ್ಮೆಂಟ್ ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಈಗ ಅದನ್ನು ಪ್ಯಾಕೆಟ್ ಮಾಡ್ಕೊತಾರೆ, ಕೆಲವು ಕಂಪನಿಗಳು ಶುರು ಮಾಡಿದ್ದಾರೆ, ಟ್ರೈಕೋಡರ್ಮಾ ಪ್ಯಾಕೆಟ್ ಮಾಡಿಕೊಡ್ತೇವೆ. ಅದು ಹಾಗೇನೆ ಬೆಳೀಲಿಕ್ಕೆ ಕಷ್ಟ ಉಂಟಲ್ಲ, ಅದಕ್ಕೆ ಏನು ಮಾಡ್ತಾರೆ ಅಂದರೆ ಗಂಜಲ ಮತ್ತು ಎರಡು ಕೆ ಜಿ ಬೆಲ್ಲ ಇದನ್ನು ಹಾಕಿಬಿಟ್ಟು ಕಲಸಿಬಿಟ್ಟು ಅದಕ್ಕೆ ಮತ್ತು ಮಜ್ಜಿಗೆ ಇದ್ದರೆ ಮಜ್ಜಿಗೆ ಹಾಕಿ, ಎಂಥ ಮಜ್ಜಿಗೆ ಹಾಕಿ ಅಂದರೆ ಅದು ಮುಖ್ಯ, ಅದು ಇಲ್ಲ ಅಂತ ಹೇಳಿಬಿಟ್ಟೆ ಹುಳಿ ಮಜ್ಜಿಗೆ ಆದರೆ ಹೋಟೆಲ್ನಲ್ಲಿದ್ದ ಮಜ್ಜಿಗೆ ಆದರೂ ಆಗುತ್ತೆ. ಯಾಕಂದರೆ ಬೆಸಿಲಸ್ ಇಲ್ಲ ಕಟ್ಟು ಭಾಳ ಚೆನ್ನಾಗಿ ವರ್ಕ್ ಮಾಡ್ತದೆ. ಸೊ ಇದರಲ್ಲಿ ಹಾಕ್ಬಿಟ್ಟು ನೀವು ಒಂದು ವಾರ ಕಲಸಿಬಿಟ್ಟು ಇಟ್ಟುಬಿಟ್ಟಿಟ್ರೆ ಅದನ್ನು ಗೊಬ್ಬರಕ್ಕೆ ಹಾಕ್ಬಿಟ್ರೆ ಫಸ್ಟ್ ಕ್ಲಾಸ್ ರಿಸಲ್ಟ್ ಬರ್ತದೆ. ನೀವು ಯಾವ್ದು ಬೇರೆ ಕೊಡಬೇಕಂತಲೂ ಇಲ್ಲ, ಎಲ್ಲ ಬಂದುಬಿಡ್ತದೆ ಅಲ್ಲಿಗೆ. ಅದಕ್ಕೆ ಮೈಕ್ರೋಬ್ಸ್ ಭಾಳ ಭಾಳ ಇಂಪಾರ್ಟೆಂಟು. ಅದು ಯಾವುದೇ ಗೊಬ್ಬರ ನೀವು ಮಾಡಿ ಅದನ್ನು ನೀವು ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ಮತ್ತೆ. ಈಗ ನನ್ನಿಂದ ಇಲ್ಲಿ ಕಲ್ತುಕೊಂಡು ಹೋದವರು ಭಾಳ ಜನ ಇದ್ದಾರೆ. ದಾವಣಗೆರೆಯಲ್ಲಿ ಒಬ್ಬರು ಮಾಡಿದ್ದಾರೆ, ಮಳ್ ಮಳವಳ್ಳಿಯಲ್ಲಿ ಒಬ್ಬರು ಮಾಡಿದ್ದಾರೆ, ಇನ್ನು ಕೆಲವರು ಒಂದು ಎರಡು ಮೂರು ಐ ಮೈಸೂರು ಮೈಸೂರಿನಲ್ಲಿ ಒಬ್ಬರು ಮಾಡಬೇಕಂತ ಹೇಳಿದ್ದಾರೆ. ಎಲ್ಲ ಕೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಆ ರಿಸಲ್ಟ್ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ವಾಲ್ವ್ಮೆಂಟ್ ಇನ್ನೂ ಮಾಡಬೇಕು ನೀವು. ನಿಮ್ಮ involvement you have to study the this one micro organisms ವಿಷಯ ಇನ್ನೂ ಸ್ಟಡಿ ಮಾಡಿಕೊಂಡು ಮಾಡಿಕೊಂಡು ಇದ್ದಾಗ ಇನ್ವಾಲ್ವ್ಮೆಂಟ್ ಆದಾಗ ನಿಮ್ಗೆ ಮಾಡಲಿಕ್ಕೆ ಆಗ್ತದೆ. ನಾನು ಒಬ್ಬನೇ ಬ್ರಹ್ಮ ಅಲ್ಲ, ಬೇಕಾದಷ್ಟು ಬ್ರಹ್ಮಗಳ ಬ್ರಹ್ಮಂದಿರು ಹುಟ್ಬೋದು, ಮಾಡ್ಬೋದು. ಆದರೆ ನಾವು ಅಲ್ಲಿ ನನಗೆ ಬೇಕು, ನಾನು ಮಾಡಬೇಕು, ನನ್ನ ಪಾಸಿಟಿವ್ ಥಿಂಕಿಂಗ್ ಅಲ್ಲಿ ಇರಬೇಕು. Get rid of the negative this. ನಾನು ಮಾಡ್ತೇನೆ, ನಾನು ಗೆಲ್ತೇನೆ ಅಂತೇಳಿ ಮಾಡ್ತಾರೆ.
ಇಲ್ಲಿಂದ ಇಲ್ಲಿಂದ ಒಬ್ಬರು ಮಾಡಿದರು, ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅವರಿಗೆ ಮಾಡಿದ್ರು, ಮಾರ ಮಾರಕ್ಕೆ ಹೋಗಲಿಲ್ಲ ಅವರು, ಅವರಿಗೆ ಬೇಕಾದಷ್ಟು ಮಾಡಿದ್ದಾರೆ. ಎಲ್ಲಿಂದ ಚನ್ನಗಿರಿ, ಚನ್ನಗಿರಿದ್ದು ರೈತರು, ಅಲ್ಲಿ ಒಬ್ಬರು ಫಾರ್ಮರ್ ಅವರೊಬ್ಬರು ಮಾಡಿದ್ದಾರೆ, ಸ್ವಲ್ಪ ಒಳ್ಳೆ ರಿಸಲ್ಟ್ ಬಂದಿದೆ ಅಂತೆ. ಯಾಕೆಂದರೆ ನಾನು ಅವ್ರಿಗೆ ಹೇಳ್ಕೊಡುವಾಗ ನಿಮ್ಮ ಗೊಬ್ಬರನೂ ಚೆನ್ನಾಗಿದ್ದರೆ, ಸೂಪರ್ ಏಯ್ಟಿನೂ ಹಾಕಿದರೆ ಎಂಥ ರೋಗ ಕೂಡ ಹೋಗ್ಬಿಡ್ತದೆ, ಮಲ್ಚಿಂಗ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿದರು. ಸರ್, ಹಿಡಿಮುಂಡಿಗೆ ರೋಗ ನಮಗೆ ತಡಿಲಿಕ್ಕಾಗಲಿಲ್ಲ, ಅದು ರೋಗ ಕಂಪ್ಲೀಟ್ ಆಗಿ ಗುಣಮುಖ ಆಗಿದೆ ಅಂತ ಇದು ಮಾಡಿದ್ದಾರೆ. ಅಂದರೆ ಅವ್ರು ಮಾಡಿದ ಭಾಳ ಸಾಧಾರಣ ಒಂದು ಕಡಿಮೆಯಲ್ಲಿ ಕಡಿಮೆ ಒಂದು ಎಂಟು ತಿಂಗಳು ನನ್ನ ತಲೆ ಬಿಡದೆ ತಲೆ ತಿಂದಿದ್ದಾರೆ. ಚೆನ್ನಾಗಿ ಅದು ಖುಷಿ ಆಯ್ತು, ಒಳ್ಳೆ ಇಂಟ್ರೆಸ್ಟ್ ಅದು, ಪ್ರತಿಯೊಂದಕ್ಕೂ ಮಾಡ್ತಾರೆ ಅಂತ. ಶಿವಮೊಗ್ಗದಲ್ಲಿ ಇವರು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಮರಿಯಪ್ಪ ಅಂತ ಹೇಳ್ಬಿಟ್ಟು. ಅವರು ಒಂದು ದೊಡ್ಡ ಪ್ಲಾಂಟರ್, ನಲವತ್ತೈದು ಸಾವಿರ ಅಡಿಕೆ ಮರ ಇದೆ ಅವ್ರ ಹತ್ರ. ಆಮೇಲೆ ಒಂದು ನೂರು ಎಕರೆ ಇದು ಮೆಣಸು ಬೆಳೆಸ್ಬೇಕಂತೇಳಿ ದಿವ್ಸಕ್ಕೊಂದು ನಾಲ್ಕೈದು ಸಲ ಫೋನ್ ಮಾಡ್ತಾರೆ. ಇಲ್ಲಿ ಬಂದುಬಿಟ್ರು ಫಸ್ಟಿಗೆ ಫಸ್ಟಿಗೆ ಬಂದುಬಿಟ್ಟು ಒಂದು ಎರಡೂವರೆ ಟನ್ನು ಮೂರುವರೆ ಟನ್ನು ಗೊಬ್ಬರ ತೊಗೊಂಡೋದ್ರು. ನಾನು ಹೋಗುವಾಗ ಹೇಳಿದೆ, ನಿಮ್ಗೆ ಯಾವ ಗಿಡ ಚೆನ್ನಾಗಿ ಬರೋದಿಲ್ಲ ಅದಕ್ಕೆ ಮಾತ್ರ ಹಾಕಿ ಅಂತೇಳಿ. ಆಯಿತು ಹಾಕ್ತೀವಿ ಅಂತೇಳಿದೆ. ನಾನು ಪೇಂಟ್ ಹಾಕಿ ಇಟ್ಬಿಟ್ಟಿದ್ದೀನಿ, ಗಿಡ ಚೆನ್ನಾಗಿ ಬರೋದಿದ್ದೆ ಅದಕ್ಕೇ ಹಾಕ್ತೀನಿ ಅಂದರು. ಆಯಿತು ಹಾಕಿ ಅಂದೆ. ನೆಕ್ಸ್ಟ್ ಇಯರ್ ಬಂದರು. ನೆಕ್ಸ್ಟ್ ಇಯರ್ ಬಂದು ಹನ್ನೆರಡುವರೆ ಟನ್ ಕೊಡಿ ಅಂತ. ಯಾಕೆ ಅಂತ ಹೇಳಿದ್ರೆ ಅದು ಚೆನ್ನಾಗಿದ್ರೆ ಹಾಗೇನೆ ಬಂದುಬಿಟ್ಟಿದೆ ಅಂತೇಳಿ ಹನ್ನೆರಡು ಟನ್ ಆಗಿದ್ರು. ನೆಕ್ಸ್ಟ್ ಇಯರ್ ಬಂದರು, ಹಂಡ್ರೆಡ್ ಟನ್ಸ್ ತೊಗೊಂಡೋದ್ರು. ಹಾಗೆ ನಾನು ಹೇಳಿದೆ, ನಿಮಗೆ ಹಂಡ್ರೆಡ್ ಟನ್ಸ್ ಕೊಟ್ಟರೆ ನನ್ನ ಹತ್ರ ಬೇರೆಯವರಿಗೆ ಕಷ್ಟ ಉಂಟು, ಲೇಬರ್ ಸಿಕ್ಕೋದಿಲ್ಲ, ಈಗ ನಿಮಗೆ ಮಾಡಿ, ನೀವು ನೂರು ಸಲ ಬೇಕಾದ್ರೆ ಮಾಡಿ. ಇವತ್ತೆಲ್ಲ ಸೈಂಟಿಸ್ಟ್ ಹತ್ರ ಫೋನ್ ಮಾಡ್ತಾರೆ, ಕಡೆಗೆ ನನ್ನ ಹತ್ರ ಬರ್ತಾರೆ. ಯಾಕಂತೇಳಿ ಅದೇ ಹಾಗೆ ಇದೆ ಹಾಗೆ ಅಂತ ಹೇಳ್ಬಿಟ್ಟು. ಕೆಲವರು ಏನು ಮಾಡ್ತಾರೆ ಅಂದರೆ ಗೊತ್ತಿದೆ. ಅದರಲ್ಲಿ ಒಬ್ಬರು deputy director of horticulture retired ಆದವರು, ಅವರು ಅವ್ರ ಹತ್ರ ಹೋಗಿ ಮಾತಾಡಿದ್ರಂತೆ. ಅವ್ರು ಹೇಳಿದ್ರು, ಸರ್ ನಾನು ಆ ಕುರ್ಚಿಯಲ್ಲಿ ಕೂತಿದ್ದಾಗ ಗೊತ್ತಿತ್ತು, ಈಗ ಗೊತ್ತಿಲ್ಲ ನಿಮಗೆ ಅಂತ. ಅಂದರೆ ಏನು ಹೇಳೋಕ್ಕೆ ಹೇಳ್ತಾರ ಅದನ್ನು ಮಾತ್ರ ಪ ಮಾಡ್ತಾರೆ. ಅದು ನಮ್ಮಲ್ಲಿನೂ ಭಾಳ ನನಗೆ ಬೇಜಾರಾಗುತ್ತೆ ಅದು, ಯಾಕೆ ಈ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ನಾನು ಯಾವುದೇ ಅವಾರ್ಡಿಗೆ ಹೋಗಲಿಲ್ಲ, ಕೇಳಿದರೂ ಕೊಡೋದಿಲ್ಲ. ಅದು ಡೀಟೇಲ್ಸ್ ಕೊಡಿ, ನಾನು ಹೋಗಿ ಅವಾರ್ಡ್ ಬೇಕು ತ ಬರೋದಿಲ್ಲ. ನಿಮ್ಗೆ ಖುಷಿ ಆಯಿತು, ನಿಮ್ಗಿದಾಯಿತು, ಕೊಡೋದಾದರೆ ಕೊಡಿ, ಅದು ಇಟ್ಕೊಡ್ತೀನಿ ಬೇಕಾದ್ರೆ, ಇಲ್ಲ
ದೇಸಿ ಹಸು ಮತ್ತು ಮಾಮೂಲಿ ಆ, ಸಿಂಧಿ ಅಥವಾ ಈ ಹಸು, ಈ ನಮ್ಮ ಟ್ರೈಕೋಡರ್ಮ ಇದೆಲ್ಲ ನಾವು ಕಲ್ಚರೆಲ್ಲ ಮಾಡ್ತೀವಲ್ಲ, ಅದರಲ್ಲಿ ದೇಸಿ ಹಸುದು ಸಗಣಿ ಹಾಕಿದರೆ ಎಷ್ಟು ನಮಗೆ ಮಲ್ಟಿಪ್ಲೈ ಆಗುತ್ತೆ, ಈ ನಾರ್ಮಲ್ ಹಾಕಿದರೆ ಎಷ್ಟು ಒಂದು ಮಲ್ಟಿಪ್ಲೈ, ಅದರ ರೇಷಿಯೋ?
ವ್ಯತ್ಯಾಸ. ಹಾಂ ಹ್ಞೂ ಎಷ್ಟು ಮಲ್ಟಿಪ್ಲೈ ಆಗ್ತದೆ ಅಂತ ಹೇಳುವಂಥದ್ದು ಭಾಳ ಡಿಫ್ರೆನ್ಸ್. ಯಾಕೆ ಅಂತ ಹೇಳ್ತೀನಿ, ಯಾಕೆ ಡಿಫ್ರೆನ್ಸ್ ಬಂತು ಅಂತ ಹೇಳ್ಕೊಂಡು, ನಮ್ಮ ಸೂರ್ಯಕಿರಣ ಇದೆ ಅಲ್ಲ, ಸೂರ್ಯಕಿರಣದಲ್ಲಿ ಕಾಸ್ಮಿಕ್ ರೇ ಅಂತಿದೆ. ಅದು ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಮಾತ್ರ ಕಾಸ್ಮಿಕ್ ರೇ ಇರ್ತದೆ. ಆಮೇಲೆ ಅದರ ಪರ್ಸೆಂಟೇಜ್ ಕಡಿಮೆ ಆಗ್ತದೆ, ಇನ್ಫ್ರಾರೆಡ್ ಬರಬೇಕು, it is destructive, infrared rays ಜಾಸ್ತಿ ಆಗ್ತದೆ. ಅದು ನೋಡಿ ನಮ್ಮ ಲೋಕಲ್ನಲ್ಲಿ ನೋಡಿ, ಬೆಳಿಗ್ಗೆ ಉತ್ಸವದಲ್ಲಿ ಕೆಲಸ ಮಾಡ್ತಾರೆ, ತೊಂದರೆ ಬರೋದಿಲ್ಲ, ಕಷ್ಟ ಆಗೋದಿಲ್ಲ. ರಾತ್ರಿ ಹೊತ್ತು, ಸಾಯಂಕಾಲ ಹೊತ್ತು ಕೆಲಸಕ್ಕೆ ಕೆಲವು ಕಡೆ ನಾರ್ತ್ ಕರ್ನಾಟಕ ಅಂತೂ ಕೆಲಸಕ್ಕೆ ಬರೋದಿಲ್ಲ. ಅಥವಾ ನೀವು ಇದಕ್ಕೆ ಹರಿಯಾಣ, ಪ ಪಂಜಾಬ್ ಆ ಕಡೆ ಹೋದರೆ ಅವ್ರು ಮ ಅವರು ಬೆಳಿಗ್ಗೆ ಹತ್ತು ಗಂಟೆ ಒಳಗೆ ಕೆಲಸ ಮುಗಿಸಿ ಬಂದಿರ್ತಾರೆ. ಮತ್ತು ಆ ನಾಲ್ಕು ಗಂಟೆಯ ಮೇಲೆ ಕೆಲಸಕ್ಕೆ ಹೋಗ್ತಾರೆ. ಯಾಕಂದರೆ ಇನ್ಫ್ರಾರೆಡ್ is A destructive ಅಂತೇಳಿ. ನಮ್ಮ ತೋಟದಲ್ಲಿ ನೋಡಿ, ಅಡಿಕೆ ಮರಗಳು ಸಾಯಂಕಾಲದ ಬಿಸಿಲು ಬೀಳುವುದೆಲ್ಲ ಸುಟ್ಟೋಗ್ಬಿಡುತ್ತೆ. ಕಾಫಿ ಅಲ್ಲಿ ಬೆಳೆ ಬರೋದಿಲ್ಲ. ಬೆಳಿಗ್ಗೆದು ಎಲ್ಲಿ ಉಂಟ ಈಸ್ಟರ್ನ್ ಫೇಸಿಂಗ್ ಭಾಳ ಚೆನ್ನಾಗಿ ಬರ್ತದೆ. ಇದು because of this in cosmic ray and infrared rays. So ಇದು ಬಹಳ ಮುಖ್ಯವಾಗಿರುವಂಥದ್ದು. ಅದು ನಾವೀಗ ಡಾಕ್ಟ್ರ್ ಹತ್ರ ಹೋಗ್ಬಿಟ್ರೆ ನಿಮಗೆ ವಿಟಮಿನ್ ಡಿ ಕಡಿಮೆ ಆಯ್ತು ಅಂತ ಹೇಳಿದರೆ, ಒಳ್ಳೆಯ ಡಾಕ್ಟ್ರ್ ಆದರೆ ನಿಮ್ಮ ಬಸ್ ಬಿಸಿಲಲ್ಲಿ ಹೋಗಿ ನಿಂತು ಬಿಡಪ್ಪ ಹತ್ತು ಗಂಟೆಗೆ ಅಂತ ಹೇಳ್ಬಿಡ್ತಾರೆ. ದುಡ್ಡು ಮಾಡೋನಾದರೆ ಟ್ಯಾಬ್ಲೆಟ್ ಕೊಡ್ತಾನೆ, ಡಿ ತ್ರೀ ಟ್ಯಾಬ್ಲೆಟ್ ಕೊಡ್ತಾನೆ. ಸೊ ಯಾಕೆ ಅಂತ ಹೇಳಿದರೆ, ಈ cosmic ray is a living life producing ray. So ದೇವರು ಆ ರೀತಿ ಮಾಡಿದ್ದಾರೆ, ಅದನ್ನು ಆ ರೀತಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಇದು ಎಲ್ರಿಗೂ ಯಾರು ಗಿಡಕ್ಕೂ ಬೇಕು, ದನಗಳಿಗೂ ಬೇಕು, ಪ್ರಾಣಿಗಳಿಗೂ ಎಲ್ರಿಗೂ ಬೇಕು, ಕಾಸ್ಮಿಕ್ ರೇ ಒಂದು ಸಿಗ್ತದೆ ಅಂತ ಬೇಕು ಅಂತ ಹೇಳ್ತಾರೆ. ಆದರೆ ತಗೊಂಡು ಇನ್ನೊಬ್ರಿಗೆ ಕೊಡೋದು ಯಾಕೆ ಯಾರಿಗೆ ಕೊಟ್ಟಿದ್ದಾರೆ? ದೇವರು ಕೊಟ್ಟಿದ್ದು ಬರೀ ಮೂರಕ್ಕೆ ಮಾತ್ರ. ಒಂದು ಹಸಿರು ಎಲೆಗಳು. ಈ ಹಸಿರು ಎಲೆ ಗೊಬ್ಬರ ಅಂತ ಹೇಳ್ತೀವಿ. ಕೆಲವರು ಎಂಥದ್ದು ಒಣಗಿದ ಎಲೆಗಳನ್ನು ಹಾಕ್ತಾರೆ. ಒಣಗಿದ ಎಲೆಗಳಲ್ಲೂ ಕೂಡ ಇದೆ ಕಾಸ್ ಕಾಸ್ಮಿಕ್ ರೇ ಅಬ್ಸಾರ್ಪ್ಷನ್ ಇದೆ, ಅದು ಟ್ರಾನ್ಸ್ಫರ್ ಆಗುತ್ತದೆ. ಹಸಿರು ಎಲೆಗಳು ಗೊಬ್ಬರಕ್ಕೆ ಹಾಕಿದರೆ ಭಾಳ ಒಳ್ಳೆಯದು. ಒಣಗಿದ ಎಲೆ ಹಾಕಿದ್ರೂ ಭಾಳ ಒಳ್ಳೆಯದು. ಯಾಕಂದರೆ ಅದು ನೈನ್ ಏಯ್ಟ್ ಏಯ್ಟೀನ್ ಟ್ವೆಂಟಿ ಸೆವೆನ್ನಲ್ಲಿ ವರ್ಲ್ಡ್ ವೈಡ್ ಇದು ಬಂದಾಗ ಇಂಡಿಯಾದಲ್ಲಿ ಕೃಷಿಯಲ್ಲಿ ಯಾಕೆ ಒಳ್ಳೆ ಜಾಸ್ತಿ ದುಡ್ಡು ಬರ್ತದೆ, ಒಳ್ಳೆ ರಿಟರ್ನ್ ಬರ್ತದೆ ಅಂತೇಳಿ ಎಲ್ಲ ದೊಡ್ಡ ದೊಡ್ಡ ಸೈಂಟಿಸ್ಟ್ ಬಂದು ನೋಡಿದ್ರು. ಬಳ್ಳಾರಿಯಲ್ಲಿ ಬಂದು ನೋಡುವಾಗ ಅವರಿಗೆ ಹಸಿರೆಲೆ ಮತ್ತು ಎಲೆಗಳನ್ನು ಹಾಕಿಬಿಟ್ಟು ಗೊಬ್ಬರ ಮಾಡ್ತಾ ಇದ್ದಾರೆ ಅಂತ ಕಂಡುಬಿಡ್ತು. ಅಲ್ಲಿ ಜಾಸ್ತಿ ಈಲ್ಡ್ ಬಂದಿದೆ ಅಂತ ಎಲ್ಲರಿಗಿಂತ. ಸೊ ಅವರು ಅದಕ್ಕೆ ಹೇಳ್ಬೋದು, ಇಂಡಿಯನ್ಸಿಗೆ ನಾವು ಕೃಷಿ ಕಲಿಸೋದು ಬೇಡ, ಅವರಿಗೆಲ್ಲ ಗೊತ್ತುಂಟು ಅಂತೇಳಿ ಅಲ್ಲಿ ಅವರು ಸ್ಟಾಪ್ ಮಾಡಿದ್ರು. ಆದರೆ ಅವರು ದುಡ್ಡು ಹಾಕೋದು, ಟ್ಯಾಕ್ಸ್ ಹಾಕೋದು ಹಾಕಿದ್ದಾರೆ ಬೇರೆ ರೀತಿಯಲ್ಲಿ. ಟ್ಯಾಕ್ಸ್ ಹಾಕಿ ಕಲಿಸಿದವರು ಅದು ಹಾಕಿದ ಅರೆ ಹಾಕಿದ್ದಾರೆ. ಸೊ ಹಸಿರಲ್ಲೇ ಒಂದೊಂದು ಕೊಟ್ಟಿದ್ದಾರೆ. ಎರಡನೇದು ಕಾಪರ್ ವೈರ್. ಕಾಪರ್ ವೈರು ಹಳೆ ವೈರ್ ಆದರೂ ತೊಂದರೆ ಇಲ್ಲ, ಯಾವುದಾಗಲಿ. ಒಂದು ಮರಕ್ಕೆ ನಾನು ಅದೊಂದು ತೆಂಗಿನ ಮರ ಅಲ್ಲಿ ತೋರಿಸ್ತೇನೆ ನೋಡಿ. ಆ ತೆಂಗಿನ ಮರ ಎಂಟು ಒಂಬತ್ತು ವರ್ಷ ಅಡಿಯಲ್ಲಿ ಇರುವಂಥ ಮಣ್ಣು ಯಾವುದಂದರೆ ಜಮ್ಮಿಟ್ಟಿಗೆ ಮಣ್ಣು. ಆ ಮಣ್ಣು ಎಂಟು ಒಂಬತ್ತು ವರ್ಷದವರೆಗೆ ಇಳುವರಿ ಕೊಡಲಿಲ್ಲ. ಸೊ ಅದಕ್ಕೆ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿದೆ ನಾನು, ಕಾಪರ್ ವೈರ್ ಹಾಕಿಬಿಟ್ಟು. ಬೆಳಗಿನ ಸೂರ್ಯಕಿರಣ ಬೀರುವಲ್ಲಿಗೆ ಕಾಪರ್ ವೈರ್ ಕಾಣುತ್ತೆ. ಸಾಯಂಕಾಲದ ಬಿಸಿಲು ಬೀಳಲಿಲ್ಲ, ಅದಕ್ಕಾಗಿ ಇರಲಿಲ್ಲ. ಬೀಳುವ ಜಾಗದಲ್ಲಿ ಹಾಕಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಟೊಪ್ಪಿ ಹಾಕ್ತೀನಿ, ಅದರದ್ದು ಸುತ್ತಾಡಿಬಿಟ್ಟು ಮಣ್ಣಿನೊಳಗೆ ಸೇರಿಸ್ತೇನೆ. ಅಂದರೆ ಮೇಲೆ ಆರು ಇಂಚು ಕಪ್ ವಯರ್ನ ಕವರಿಂಗ್ ತೆಗೆದುಬಿಡಬೇಕು, ಕೆಳಗೆ ಒಂಬತ್ತು ಇಂಚು ಕವರಿಂಗ್ ತೆಗೆದುಬಿಟ್ಟು ಮಣ್ಣಿನೊಳಗೆ ಕೊಡಬೇಕು. ಆಗ ಅದು ಕಾಸ್ಮಿಕ್ ರೇಯನ್ನು ತಗೊಳ್ತೇವೆ. ಈ ಎಕ್ಸ್ಪೆರಿಮೆಂಟ್ಸನ್ನು ನಾನು ಒಂದು ಭಾಳಷ್ಟು ಪೇಪರ್ನಲ್ಲಿ ಕೊಡು ಕೊಟ್ಟಿದ್ದೆ, ಪಬ್ಲಿಷ್ ಆಗಿತ್ತು. ಆ ಪಬ್ಲಿಷನ್ನು ಓದಿಬಿಟ್ಟು ಬ ಬಿ ವಿ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜಿಗೆ ಹುಬ್ಳಿಯವರು, ಅವರು ಅವರ ಪ್ರೊಫೆಸರು ನನಗೆ ಫೋನ್ ಮಾಡಿದರು, ಸರ್ ಅಲ್ಲಿ ಬನ್ನಿ. ನಾನು ಹೇಳಿದೆ ಗೂಗಲ್ಗೆ ಹೋಗಿ ಗೊತ್ತಾಗುತ್ತೆ ಅಂತ. ಅದೇ ಗೂಗಲ್ನಲ್ಲಿ ಎಲ್ಲ ಇಲ್ಲ, ಇನ್ಫಾರ್ಮೇಷನ್ಸ್ ಇಲ್ಲ, ನಿಮ್ಮಲ್ಲಿ ಬರ್ತೇನೆ ಕಳಿಸ್ತೀರಾ ಏನೋ ಅಂತ ಹೇಳಿದರು. ಆಯಿತು ಅಂತ ಹೇಳಿಬಿಟ್ಟು ಒಂದು ಐದು ಜನ ಸ್ಟೂಡೆಂಟ್ಸನ್ನು ಇಲ್ಲಿ ಕಳಿಸಿದ್ರು. ಅವರಿಗೆಲ್ಲ ಹೇಳ್ಕೊಟ್ಟೆ ನಾನು ಯಾವ ರೀತಿ ಮಾಡಬೇಕು ಎಲ್ಲ ತೋರಿಸಿಕೊಟ್ಟೆ. ಅವರು ಹೋಗಿ ಅದೇನೇ ಎಕ್ಸ್ಪೆರಿಮೆಂಟ್ ಅದೇನೇ ಪ್ರೊಜೆಕ್ಟ್ ಅಂತ ತಗೊಂಡು ಮಾಡಿದರು. Fortunately or they good luck or my good luck, Doctor Abdul Kalam ಪ್ರೆಸಿಡೆಂಟಾಗಿ ಆ ಕಾಲೇಜಿಗೆ ವಿಸಿಟ್ ಆದರು. ಅವ್ರಿಗೆ ಇದನ್ನು ತೋರಿಸಿದ ಕೂಡಲೇ he gave a first prize and then said, ಎಲ್ಲಿ ಯಾಕೆ ಇಟ್ಟುಕೊಂಡಿದ್ದೀರಾ, ಹೋಗಿ ಹ ರೈತರಿಗೆ ತಲುಪಿಸಿ, ನೀವು ಇಟ್ಕೊಳ್ಳೋದಕ್ಕೆ ಇವು ಇದು ಬೇಕು ಅಂತೇಳಿ. ಅವ್ರ ಪಾಪ ಬಂದರು ಸ್ಟೂಡೆಂಟ್ಸ್ ನಾನು ಕಂಗ್ರ್ಯಾಚುಲೇಟ್ ಹೇಳಲಿಕ್ಕೆ ಬಂದ್ಬಿಟ್ಟು ಕೆಲವು ಫಾರ್ಮರ್ಸಿಗೆಲ್ಲ ಮಾಡಿದರು. ಇವತ್ತೂ ಹಾಗೆ ಅದರ ಕೆಳಗೆ ಬರುವಂಥ ಗೊಬ್ಬರ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಆ್ಯಕ್ಟಿವಿಟಿ ಮಾಡ್ತದೆ ಅದು. ಇದು ಮಾಡಿಬಿಟ್ಟು ನಿಮಗೆಲ್ಲ ರಿಸಲ್ಟ್ಸನ್ನು ಕೊಡ್ತದೆ. ಅಲ್ಲಿ ಎಲ್ಲ ಪೋಷಕಾಂಶಗಳು, ಬರೀ ಹದಿನಾರು ಪೋಷಕಾಂಶಗಳು ಇಂಪಾರ್ಟೆಂಟು, ಇನ್ನೂ ಬೇಕಾದಷ್ಟು ಪೋಷಕಾಂಶಗಳಿದೆ, ಅವುಗಳನ್ನೆಲ್ಲವನ್ನು ತಂದು ಕೊಡ್ತೇವೆ, ಅದನ್ನು ನಾವು ಮಾಡೋಕ್ಕಾಗಲ್ಲ ಅಂಥದ್ದು. ಅದು ಕಾಪರ್ ವೈರಿಗೆ ಕೊಟ್ಟಿದ್ದು, ದೇವರು ಕೊಟ್ಟಿರೋದು. ಮೂರನೇದು ನಮ್ಮ ದನಗಳು. ನಮ್ಮ ದನಗಳು ಯಾಕೆ ಅಂತ ಹೇಳಿದರೆ, ದೇಸಿ ದನಗಳಿಗೆ ಭುಜ ಇದೆ, ಹಾಲಸ್ಟೀನ್ ಹಾಲ್ಸ್ಟೀನ್ ಅದು ಎಲ್ಲ ಇದೆ ಅಂತಲ್ಲ, ಭುಜ ಇಲ್ಲ. ಏನಾಗುತ್ತೆ ಅಂತ ಹೇಳಿದರೆ ಕೊಂಬಿದೆ, ಕೊಂಬಿನ ಮುಖಾಂತರ ಕಾಸ್ಮಿಕ್ ರೇಯನ್ನು ಎಳ್ಕೊಳ್ಳುತ್ತೆ. ಮತ್ತು ಈ ದನಗಳು ಏನಾಗ್ತವೆ ಅಂತ ಹೇಳಿದರೆ, ಈ ದನಗಳನ್ನು ನಾವು ಮೇಯ್ಲಿಕ್ಕೆ ಬಿಡ್ತೇವೆ. ಮೇಯ್ಲಿಕ್ಕೆ ಬಿಡಿದಾಗ ಬಿಸಿಲಲ್ಲಿ ಎಲ್ಲ ನೀವು ಹೈ ಈಲ್ಡಿಂಗ್ ದನಗಳನ್ನು ಬಿಡೋದಿಲ್ಲ, ಕಟ್ಟಿ ಹಾಕ್ತೀವಿ. ಆಗ ಅವುಗಳಿಗೆ ಕ ಇದು ಸೂರ್ಯಕಿರಣ ಬೀಳುವುದಿಲ್ಲ. ಹಾಗಾಗಿ ಮತ್ತೆ ಬಂದ್ರೂ ಸ್ವಲ್ಪ ಸ್ವಲ್ಪ ಪೋರ್ಷನ್ ಸಿಗ್ತದೆ, ಅದು ಅವುಗಳಿಗೆ ಹಾಲಿಗೆ ಅದಕ್ಕೆ ಇದಕ್ಕೆ ಹೋಗಿಬಿಡ್ತವೆ. ಅದು ಸ ಜಾಸ್ತಿ ಸಗಣಿಗೂ ಹೋಗುವುದಿಲ್ಲ, ಮತ್ತು ಸ್ಟೋರು ಮಾಡುವುದಿಲ್ಲ. ಈ ದೇಸಿ ದನಗಳು ಏನಾಗ್ತವೆ ಅಂದರೆ ಜಾಸ್ತಿ ಕಾಸ್ಮಿಕ್ ರೇಯನ್ನು ಎಳ್ಕೊಂಡು ಅದು ಕೊಂಬು ಮುಖಾಂತರ ಮಾತ್ರ ಅಲ್ಲ, ಚರ್ಮದ ಮುಖಾಂತರಗಳು ಹೇಳ್ಕೊಳ್ತವೆ. ಅದು ಹಾಲಿಗೆ ಹೋಗ್ತದೆ. ದೇವರು ಕೊಟ್ಟಿದ್ದು ಮೊದಲು ಕರು ಒಳ್ಳೆಯದಾಗಬೇಕು ಅಂತ ಹಾಲಿಗೆ ಹೋಗ್ತದೆ, ಆಮೇಲೆ ಸೆಗಣಿಗೆ ಹೋಗುತ್ತದೆ, ಗಂಜಲಕ್ಕೆ ಹೋಗುತ್ತದೆ. ಹಾಗಾಗಿ ಪಂಚಗವ್ಯ ಮಾಡುವಾಗ ಇದು ಮೂರು ವಿಷಯಗಳು ಯಾಕೆ ತಗೊಳ್ತಾರೆ ಅಂದರೆ all are included with cosmic rays, ಅಷ್ಟು ಪವರ್ಫುಲ್. ಸೊ ಈ ಮೂರು ಕಾಸ್ಮಿಕ್ ರೇಯನ್ನು ಈ ಮೂರು ರೀತಿಯಲ್ಲಿ ಕೊಟ್ಟಿದೆ. ಇವುಗಳು ಬೇರೆ ಕೊಡ್ಬೋದು. ನಾವೆಲ್ಲ ಇಷ್ಟೊತ್ತು ಬೆಂಗಳೂರು ಕುಳಿತ ಒಳ್ಳೆ ಡಿ ಡಿ ತ್ರೀ ಬಂತು ನನಗೆ, ಗೊತ್ತಾಯ್ತಲ್ಲ. ಬೇರೆ ಬೇರೆ ಟೈಮ್ನಲ್ಲಿ ಕೂತ್ಕೊಂಡಿದ್ದು, ಇಲ್ಲಿ ಕೂತ್ಕೊಂಡಿದ್ದಾಗ ಒಳ್ಳೆ ಡಿ ಡಿ ತ್ರೀ ಒಳ್ಳೆ ಚೆನ್ನಾಗಿ ಬಂತು. ಸೊ ಇದು ಮೂರು ಕೊಡಲಿಕ್ಕಾಗುತ್ತೆ, ಮತ್ತೊಬ್ಬರಿಗೆ ಸಹಾಯ ಮಾಡಲಿಕ್ಕಾಗ್ತದೆ. ಇದರಿಂದ ಬ ಉಳಿದವ್ರದ್ದು ನಾವು ನಮ್ಮಲ್ಲೇ ಇಟ್ಕೊಳ್ಬೇಕು, ಹೊರಗೆ ಕೊಡಲಿಕ್ಕಾಗೋದಿಲ್ಲ. ಅದು ಭಾಳ ಇಂಪಾರ್ಟೆಂಟು ಕಾಸ್ಮಿಕ್ ರೇ. ಇದು ಕಾಸ್ಮಿಕ್ ರೇ ಅದಕ್ಕಾಗಿ ಕೆಲವು ಬೆಳೆಗಳಿಗೆ ಅದು ಕಾಸ್ಮಿಕ್ ರೇ ಬೇಕೇ ಬೇಕು. ಹಾಗಾಗಿ ಈಗ ಶುಂಠಿ ಬೆಳೀತಾರೆ ಉದಾಹರಣೆಗೆ, ಎಲ್ಲ ಮರ ಕಡ್ದು ಬಿಟ್ಟು ಗಿಟ್ಟು ಬಿಟ್ಟು ಓಪನ್ ಮಾಡ್ತಾರೆ. ಅದನ್ನೇ ಅವ್ರು ನೆರಳಲ್ಲಿ ಮಾಡಲಿ. ಇವ್ರು ಹೇಳ್ತಾರೆ ತೋಟ ತೋಟದ ಶುಂಠಿ ತೋಟದ ಶುಂಠಿ ಅಂತ ಹೇಳ್ತಾರೆ. ಆ ತೋಟದ ಶುಂಠಿ ಇರುವಂಥ ಶಕ್ತಿ ಈ ಶುಂಠಿಗಿಲ್ಲ. ಅದು ನೆರಳಲ್ಲಿ ಬೆಳೀತದೆ, ನೆರಳಲ್ಲಿ ಸ್ವಲ್ಪ ಪಾರ್ಷಿಯಲ್ ಸನ್ಶೈನ್ ಬಂದೇ ಬರ್ತದೆ, ಅದರಲ್ಲಿ ಬೆಳೀತಾರೆ. ಅದು ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ದೇವೆ ಚಟ್ಟಳ್ಳಿ ರಿಸರ್ಚ್ ಸ್ಟೇಷನಲ್ಲಿ, ಭಾಳ ಒಳ್ಳೆ ಚೆನ್ನಾಗಿ ಬರ್ತದೆ. ಎಂಟು ಕೆ ಜಿ ಒಂಬತ್ತು ಕೆ ಜಿ ಒಂದು ಬುಡ ಬರ್ತದೆ. ಬರ್ಲಿಕ್ಕೆ ಸಾಧ್ಯ ಉಂಟು, ಮಾಡಿಕೊಂಡು ನಾವು ಮಾಡೋದಿಲ್ಲ ಅಷ್ಟೇ, ಇನ್ವಾಲ್ವ್ಮೆಂಟ್ ಆಗೋದಿಲ್ಲ, ಅದನ್ನು ಕಲ್ತುಕೊಳ್ಳೋದಿಲ್ಲ. ನಾನೀಗ ಶುಂಠಿ ಬೆಳೆಯೋದು ಮಾಡಿ ಈಗ ಯಾರೋ ಒಂದು ಎರಡು ಮೂರು ಜನ ಫೋನ್ ಮಾಡಿ ಹೇಳಿದ್ದಾರೆ, ನಿಮ್ಮ ಒಂದು ವೀಡಿಯೋ ಮಾಡಿ ಕಳಿಸಿ ಶುಂಠಿ ಬೆಳೆಸಿದ ಹೇಗೆ ಅಂತ ಹೇಳ್ಬಿಟ್ಟು ಅಂತ, ಹೇಗೆ ಬೆಳೆಸಬೇಕು, ಯಾವ ರೀತಿ ಬರಬೇಕು ಅಂತ ಹೇಳ್ಬಿಟ್ಟು ಅಂತ. ಆಯಿತು ಅಂತ ಹೇಳಿದ್ದೀನಿ, ನಾನು ಮಾಡೋಣ ಒಂದು ದಿವಸ ಅಂತ. ಏನು ಮಾಡ್ತಾರೆ ಅಂದರೆ ನುಸಿಪೀಡೆ ಮತ್ತು ಸೊರಗು ರೋಗ, ಆಮೇಲೆ ಬೇರೆ ಎಲ್ಲ ರೋಗಗಳು ಬಂದಾಗ ಕೆಲವರು ಎರಡು ರೀತಿಯ ಒಂದು ಇದು ಕೊಟ್ಟಿದ್ದಾರೆ. ಒಂದು ಅಂತ ಹೇಳಿದರೆ ಈ ಕಾಪರ್ ವೈರ್ ಯಾವುದೋ ಒಂದು ಮೊಳೆ ಹೊಡಿಬೇಕು ಗಿಡಕ್ಕೆ ಅಂತ ಹೇಳ್ಬಿಟ್ಟು. ಮಳೆ ಹೊಡೆದ್ರೆ ಏನಾಗುತ್ತೆ ಅಂದರೆ ಆಹಾರ ತಗೊಳ್ಳುವಂಥ ಎರಡು ನಾಳ, ಒಂದು ಅಪ್ಟೇಕ್, ಒಂದು ಡೌನ್. ಏನು ಮಾಡ್ತದೆ, ಗಿಡಗಳು ಹೇಗೆ ಆಹಾರ ತಿಂತವೆ ಅಂತ ಹೇಳಿದರೆ ಸೂರ್ಯಕಿರಣದಲ್ಲಿ ಬಂದಾಗ ಬೆಳಿಗ್ಗೆ ಆಹಾರ ಸೂರ್ಯಕಿರಣ ಬಿದ್ದಾಗ ಆ ತಗೊಂಡಂಥ ಆಹಾರಗಳನ್ನು ರಾ ಅನ್ನು ಹೋಗಿ ಅಡುಗೆ ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡಲಿಕ್ಕೆ ಕಳಿಸ್ತವೆ, ಬ್ರ್ಯಾಂಚಿಗೆ ಗಿಂಚಿಗೆ ಕಳಿಸ್ತವೆ. ಸೊ ಈ ಚಾನಲಿಗೆ ನೀವು ಮೊಳೆ ಹೊಡೆದು ಬಿಟ್ಟರೆ ಅದು ಕಟ್ಟಾಗ್ಬಿಡುತ್ತೆ. ಅದು ಹೇಗೆ ಹೋಗುದು ಮೂವ್, ಅದು ತಪ್ಪದು. ಇನ್ನೊಂದು ಏನು ಮಾಡ್ತಾರೆ ಅಂತ ಹೇಳಿದರೆ ಕೆಮಿಕಲ್ಸನ್ನು ರೂಟ್ ಕಟ್ ಮಾಡಿಬಿಟ್ಟು, ತೆಂಗಿನ ನಾರಿನ ರೂಟನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಕೊಡ್ ಕೊಡ್ತಾರೆ. ಅದು ಕೊಟ್ಟರೆ ತಗೊಳ್ತಾರೆ. ಆದರೆ ಯಾವುದನ್ನು ಕೊಡಬೇಕು, ಹೇಗೆ ಕೊಡಬೇಕು? ಈಗ ಆರ್ಗ್ಯಾನಿಕ್ನಲ್ಲಿ ಕೊಡ್ಬೋದು ನಾವು, ನಾವು ಲಿಕ್ವಿಡ್ ಮಾಡಿಬಿಟ್ಟು ಅದೇ ರೀತಿ ಕೊಡ್ಬೋದು. ಅದು ಕೊಡುವಾಗ ಯಾವ ರೀತಿ ಕೊಡಬೇಕು, ಇದನ್ನು ಯಾವ ರೀತಿ ಕೊಡಬೇಕು, ರಿಸಲ್ಟ್ಸ್ ಕಂಪೇರ್ ಮಾಡಿ ನೋಡಿದ್ದೇನೆ ನಾನು. ಹಾಸನದಲ್ಲಿ ಡಿ ಸಿ ಆಫೀಸ್ನಲ್ಲಿ ಮೊದಲು ಎರಡು ಮರ ಇತ್ತು, ಅದಕ್ಕೆ ಮಾಡಿ ತೋರಿಸಿದ್ದೆ. ಕೆಮಿಕಲ್ಸ್ ಕೊಟ್ಟಿದ್ದೀರಿ, ಅದು ಹೋಯಿತು. ಆರ್ಗ್ಯಾನಿಕ್ ಲಿಕ್ವಿಡ್ ಕೊಟ್ಟಿದ್ದೀರಿ, ಅದು ಹೋಯಿತು. ಯಾವ ರೀತಿ ಯಾವುದು ಒಳ್ಳೆಯದಾಯಿತು ಅಂತ. ಯಾಕಂತ ಹೇಳಿದರೆ ಕೆಮಿಕಲ್ಸ್ ಕೊಟ್ಟು ಕೂಡಲೇ ಹತ್ತು ಇಪ್ಪತ್ತು ದಿವಸದಲ್ಲಿ ಹೋಗ್ಬಿಡ್ತದೆ. ಹೋಗ್ಬಿಟ್ಟು ಅದು ಆ ಎಫೆಕ್ಟ್ ಒಂದು ಎರಡು ದಿವಸ ಮೂರು ದಿವಸ ಇರ್ತದೆ, ಮತ್ತು ಪುನಃ ರೋಗಗಳು ಬರಲಿಕ್ಕೆ ಶುರುವಾಗುತ್ತದೆ. ಇದು ಹಾಗಲ್ಲ, ಇದು ಹೋಗಿದ್ದು ಅಲ್ಲಿ ಪರ್ಮನೆಂಟ್, ಅದು ಫಾರ್ಟಿ ಫೈವ್ ಫಿಫ್ಟಿ ಡೇಸ್ವರೆಗೆ ಏನಾಗಿದೆ. ಆಮೇಲೆ ಆ ಮರಕ್ಕೆ ನುಸಿ ರೋಗ ಬಂದಿದ್ದೇ ನೋಡಿಲ್ಲ ನಾನು. ಯಾಕಂದರೆ ಬೇರಿನಲ್ಲಿ ಕಟ್ ಮಾಡಿದ್ದು, ಬೇರೆ ಕಟ್ ಮಾಡುವಾಗಲೇ ಹೇಗೆ ಹೇಗೆ ಮಾಡಬೇಕು ಅಂದರೆ ತೆಂಗಿನ ಮರಕ್ಕೆ ಆಗಲಿ ಅಡಿಕೆ ಮರಕ್ಕಾಗಲಿ ಮೂರು ರೀತಿಯ ಬೇರುಗಳು. ಒಂದು ಆ್ಯಂಕರಿಂಗ್ ರೂಟ್, ಆ್ಯಂಕರಿಂಗ್ ರೂಟು ಈ ಮರ ಎಷ್ಟು ಮೇಲೆ ಬೆಳೀತದೆ ಅಷ್ಟೇ ಕೆಳಗೆ ಹೋಗುತ್ತೆ, ಮಧ್ಯದಲ್ಲಿ ಬಂಡೆ ಸಿಕ್ಕಿದ್ರು ಬಂಡೆ ಒಡ್ಕೊಂಡು ಹೋಗ್ತವೆ. ಎರಡನೇದು ಫೀಡಿಂಗ್ ರೂಟ್, ಅದು ಈ ಗರಿ ಎಷ್ಟಾಗಲ ಹೋಗುತ್ತೆ ಅಷ್ಟಕ್ಕೆ ಮಾತ್ರ ಹೋಗುತ್ತೆ, ಗರಿ ಆಗಲ ಹೋದ ಅಷ್ಟಕ್ಕೆ ಮಾತ್ರ ಹೋಗುತ್ತೆ. ಸೊ ನಾವು ಇಲ್ಲಿ ಬುಡ ಬಿಡಿಸಬಾರ್ದು. ಅದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಆ ಫೀಡಿಂಗ್ ರಾಟ್ ರೂಟು ಯಾಕೆ ತಗೊಳ್ತದೆ, ಅದಕ್ಕೆ ಬಿಳಿ ಬೇರೆ ಇಲ್ಲ, ಅದು ರೂಟ್ ಕ್ಯಾಪ್ಸ್ ಮುಖಾಂತರ ತಗೊಳ್ತೆ. ಸೊ ನೀವು ಬುಡ ಬಿಡಿಸುವಾಗ ರೂಟ್ ಕ್ಯಾಪನ್ನು ಕಟ್ ಮಾಡ್ತೀರಾ, ಸೊ ಅದು ಕಟ್ ಮಾಡಬಾರ್ದು. ಒಂದೇ ಒಂದು ರೂಟ್ ಕ್ಯಾಪನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಆ ಔಷಧಿ ಕೊಟ್ಬಿಟ್ರೆ ಅದು ಇಡೀ ಗಿಡ ತಗೊಳುತ್ತೆ.
ಸೊ ಸೊಲ್ಯೂಷನ್ ಕೊಡುವಾಗ ಆರ್ಗ್ಯಾನಿಕ್ ಕೊಟ್ಬಿಟ್ಟಾಗ ಅದು ಎಲ್ಲ ಇಡೀ ತಗೊಳ್ತದೆ. ನೀವು ಎರಡು ಮೂರು ಗಿಡ ಕೊಡಬೇಕು, ಅದು ಕೊಡಬೇಕಂತ. ಆಮೇಲೆ ಮೇಲೆ ಬಂದಂಥ ಬೇರುಗಳು ಮೂರನೇದು, ಅದು ಬ್ರೀಡಿಂಗ್ ರೂಟ್ಸ್, ಅದನ್ನು ಕಟ್ ಮಾಡಿಬಿಟ್ರೆ ಅವುಗಳು ಆಗ ನಮ್ಮ ಮೂಗು ಕಟ್ಬಿಟ್ರೆ ಮಾತಾಡೋಕ್ಕಾಗುತ್ತಾ? ಆ ರೀತಿ ಆಗುತ್ತೆ. ಸೊ ನಾವು ಅದಕ್ಕಾಗಿ ನಾನು ಎಲ್ರಿಗೂ ಅಡ್ವೈಸ್ ಮಾಡಿ, ಬುಡ ಬಿಡಿಸ್ಬೇಡಿ, ಮಣ್ಣು ಹಾಕಬೇಡಿ, ಮತ್ತು ಓ ಜಾಸ್ತಿ ನೀರು ಕೊಡಬೇಡಿ. ಯಾಕಂತೇಳಿದರೆ ಬ್ರೀದಿಂಗ್ ರೂಟ್ಸಿಗೆ ಜಾಸ್ತಿ ನೀರು ಬಂದುಬಿಟ್ರೆ ರೂಟ್ಸಿಗೆ ಉಸಿರಾಡೋಕ್ಕಾಗೋಲ್ಲ. ಸೊ ಅದು ಭಾಳ ಮುಖ್ಯವಾಗಿ ಅದು ಮೂರು ಮತ್ತು ಮೊಳೆ ಹೊಡೆಯುವುದು ಅಂಥದ್ದು ಇದೆಲ್ಲ ಮಾಡಬೇಕಂತಿಲ್ಲ. ಯಾಕೆಂದರೆ ಎಲೆಗಳು ಎಲೆಗಳು ನಾವು ಸ್ಪ್ರೇ ಮಾಡಿದ್ದು ಚೆನ್ನಾಗಿ ತಗೊಳ್ತೇವೆ. ಆರ್ಗ್ಯಾನಿಕ್ ಸ್ಪ್ರೇ ಮಾಡಿದರೆ ಫ್ಲವರಿಂಗ್ ಕೂಡ ಮಾಡ್ಬೋದು, ಏನು ಡ್ಯಾಮೇಜ್ ಮಾಡೋಲ್ಲ. ಅಡಿಕೆಯಲ್ಲಿ ಪಿಂಗಾರ ಒಣಗುದು ಅಂತ ಬರ್ತದೆ. ನಾನು ಹೇಳಿದೆ ಒಣಗುವ ಮೊದಲು ಅದಕ್ಕೆ ನೀವು ಕೊಟ್ಬಿಡಿ, ಏನು ತೊಂದರೆ ಇಲ್ಲ ಅಂತ. ಅಲ್ಲಿ ಎಲ್ಲಿ ಹಸಿರು ಉಂಟು ಅದು ಹೇಳ್ಕೊಳ್ಳುತ್ತೆ, ಅದು ಬರ್ತದೆ, ಅದು ರಿ ರಿಜಿನರೇಟ್ ಆಗುತ್ತೆ. ಅದು ಮಾಡೋ ಕೊಡುವಂಥ ಔಷಧಿಗಳು ಮಾತ್ರ ಈ ಸಿಕ್ಸ್ಟೀನ್ ಪೋಷಕ ಹದಿನಾರು ಪೋಷಕಾಂಶಗಳು ಇರುವಂಥದ್ದು ಅಲ್ಲೇ ಇರಬೇಕು. ಸುಮ್ಮನೆ ಯಾವುದಂತ, ಯಾಕೆಂದರೆ ಹದಿನಾರು ಪೋಷಕಾಂಶಗಳಿದ್ದಾಗ ಅದು ಬರೇ ಏನು ಮಾಡ್ತವೆ ಅಂತ ಹೇಳಿದರೆ ರೋಗಾಣುಗಳನ್ನು ತಡೆಗಟ್ಟುತ್ತವೆ, ಪೋಷಕಾಂಶಗಳನ್ನು ಕೊಡ್ತವೆ. ಕೆಮಿಕಲ್ಸ್ನಲ್ಲಿ ಯಾವುದೊಂದು ಪೋಷಕಾಂಶ ಕೊಡ್ತವೆ, ಯಾವುದು ಕೆಮಿಕಲ್ನಲ್ಲಿ ಪೋಷಕಾಂಶಗಳು ಇಲ್ಲವೇ ಇಲ್ಲ. ಅದು ರೋಗಗಳನ್ನು ಕೊಲ್ಲಿಕ್ಕೆ ಮಾತ್ರ ಇರೋದು. ಅದು ಅಲ್ಲದೆ ಬೋರ್ಡ ಸ್ಪೆಷಲಿ ಬೋರ್ಡ ಮಿಕ್ಸರ್ ಮಾಡ್ತಾರೆ. ಈಗ ಎಲೆಗಳಲ್ಲಿ ಸು ಓಪನಿಂಗ್, ಸೊಮೆಟೊ ಓಪನಿಂಗ್ ಇದೆ, ಅದಕ್ಕೆ ಎಲೆಗಳ ಕೆಳಗಿದೆ, ಅದು ಓಪನಿಂಗ್ ಆಗುವ ಮೊದಲು ಕೊಟ್ಟರೆ ಕೀಟಗಳನ್ನು ತಡೆಗಟ್ಟುತ್ತೆ. ಓಟ್ ಓಪನಿಂಗ್ ಆಗಿ ಕೀಟಗಳು ಒಳಗೆ ಹೋಗ್ಬಿಟ್ರೆ ಪ್ರಯೋಜನ ಇಲ್ಲ. ಅದಕ್ಕಾಗಿ ಆರ್ಗ್ಯಾನಿಕ್ ಆದರೆ ಆಗಲ್ಲ, ಅದು ಎಳ್ಕೊಳ್ಳುತ್ತೆ, ಒಳಗೆ ಹೋದ ಮೇಲೂ ಕನ್ಕೊಂಡು ಕಂಟ್ರೋಲ್ ಮಾಡುತ್ತೆ, ಹೊರಗೆ ಇರುವಾಗಲೂ ಕಂಟ್ರೋಲ್ ಮಾಡುತ್ತೆ. ಅದಕ್ಕಾಗಿ ನಾನು ಯಾವಾಗಲೂ ಆರ್ಗ್ಯಾನಿಕ್ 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 ಹೇಳೋದು ಇದಕ್ಕೆ. ಆರ್ಗ್ಯಾನಿಕ್ ಅಂತ ಹೇಳಿದರೆ ಒಂದು ಇನ್ನೊಂದು ನೆನಪಾಯಿತು ನನಗೆ, ಇದೊಂದು ಆಲದ ಮರ ಇದ್ದಾಗೆ, ಅದನ್ನು ಒಬ್ಬೊಬ್ಬರು ಒಂದೊಂದು ಹೆಸರಿನಲ್ಲಿ ಕರೀತಾರೆ. ಸಾವಿರ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇದ್ದಾಗೆ ಸಾವಯವ ಕೃಷಿ, ಸಮಾಜ ಸಮ ಎಂಥ ಸಮಗ್ರ ಕೃಷಿ, ಏನೋ ಏನೇನೋ ಹೆಸರು ಹೆಸರು ಕೊಡ್ತಾರೆ, ಒಂದೊಂದು ಹೆಸರು ಇಡ್ತಾರೆ. ಇದು ರಾಸಾಯನಿಕ ರಹಿತ ಕೃಷಿ, ಯಾವ್ಯಾವ್ದು ಹೆಸರು ಹೇಳ್ತಾರೆ, ಎಲ್ಲವೂ ಸಾವಯವ ಕೃಷಿ ಒಂದೇ. ಆಲದ ಮರಕ್ಕೆ ಏನು ರೆಕ್ಕೆಗೆ ಒಂದೊಂದು ಹೆಸರು ಕೊಟ್ಟಾಗೆ ಇರ್ತದೆ. ಸೊ ಅದನ್ನು ನಾವು ನೋಡಿಕೊಂಡು ಅರ್ಥ ಮಾಡಿಕೊಂಡು ಕೃಷಿ ಮಾಡಬೇಕು. ಹಾಗಾಗಿ ಯಾವ ತೊಂದರೆಗಳು ಬರೋದಿಲ್ಲ. ಉದಾಹರಣೆಗೆ ರಸ ಸೋರುವುದು. ರಸ ಸೋರುವುದು ವಿಚಾರಕ್ಕೆ ಏನು ಮಾಡಬೇಕಂದ್ರೆ ಭಾಳ ಸುಲಭ. ಈ ಮೊಳೆಗಿಳೆ ಹೊಡಿಬೇಕಲ್ಲ, ಎಲ್ಲೆಲ್ಲಿ ರಸ ಸೋರುತ್ತದೆ ಗಿಡಗಳಲ್ಲಿ ಆ ಗಾಯಗಳನ್ನು ಸ್ವಲ್ಪ ಓಪನ್ ಮಾಡಿಕೊಳ್ಳಿ, ಅದಕ್ಕೆ ಕರಿಜೀರಿಗೆದು ಪೇಸ್ಟ್ ಮಾಡಿಕೊಳ್ಳಿ. ಕರಿಜೀರಿಗೆ ನೀರಿನಲ್ಲಿ ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ಅದನ್ನು ಹಚ್ಚಿಬಿಡಿ, ರಸ ಸೋರುವುದು ನಿಂತು ಬಿಡ್ತದೆ, ಗಿಡ ಕಂಪ್ಲೀಟ್ ರಿಕವರಿ ಆಗುತ್ತದೆ, ಯಾವ ಸಮಸ್ಯೆಗಳು ಬರೋದಿಲ್ಲ. ಸುಲಭದ ವಿಷಯ. ಅದಕ್ಕೆ ಯಾವುದೇ ಔಷಧಿ ಈ ಬೇರೆ ಅದರ ಜೊತೆಯಲ್ಲಿ ನಮ್ಮ ಸಾವಯವದ್ದು ಪ್ರೇ ಸ್ಪ್ರೇಗಳನ್ನು ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತದೆ. ಅದು ಮಾಡಬೇಕಾದ್ರೆ ಕೆಲವು ರೈತರಿಗೆ ಅಷ್ಟು ಖರ್ಚು ಮಾಡೋಕ್ಕಾಗಲ್ಲ ಅಂತ ಹೇಳಿದವರಿಗೆ ಇದು ಮಾಡಿದರೆ ಸಾಕಾಗುತ್ತೆ. ರಸ ಸೋರುವುದು, ಮತ್ತು ಕೊಳೆ, ಬೇರು ಕೊಳೆ ಬರುವುದು, ಇಂಥ ಎಲ್ಲ ಹೌದು. ಮತ್ತು ನಿಮ್ಮ ಇದು ಈ ದುಂಬಿ ಬಂದು ಕೂತು ಬಿಟ್ಟು ಸುಳಿ ತಿನ್ನುವುದು, ಅದಕ್ಕೂ ಹಾಗೇನೆ ಭಾಳ ಸುಲಭ. ಅದನ್ನು ಆ ಸುಳಿಯನ್ನು ಸ್ವಲ್ಪ ಕತ್ತರಿಸಿ ಸ್ವಲ್ಪ ಇದನ್ನು ಹಾಕಿಬಿಟ್ಟು ಬಿಡಿ. ಉಪ್ಪು ಹಾಕಬೇಕಂತ ಕೆಲವರು ಹೇಳ್ತಾರೆ. ಉಪ್ಪು is not A ಇದು, ಅದು it is only ಎಮಲ್ಸಿಫೈಯರ್. ಅದರಲ್ಲಿ ಕೊಟ್ಟರೆ ನಿಮಗೆ ಸ್ವಲ್ಪ ಕ್ಯಾಲ್ಶಿಯಮ್ಮು ಸ್ವಲ್ಪ ಇದು ಕೊಡ್ತದೆ ಅಷ್ಟೇ ಅಲ್ಲದೆ ಬೇರೆ ಯಾವುದು ಕೊಡೋದೆ, ಸ್ವಲ್ಪ ಸ್ವಲ್ಪ ಕೊಡ್ತದೆ, ಅದು ಕೊಡೋದಿಲ್ಲ. ಅದು ಹಾಕಿದ್ರೆ ಇದೇನು ಡಿಸ್ಅಡ್ವಾಂಟೇಜ್ ಇಲ್ಲ, ಹಾಕ್ಬೋದು. ಆದರೆ ದುಡ್ಡು ಅಷ್ಟು ಖರ್ಚು ಯಾಕೆ ಮಾಡ್ತೀರಿ ನೀವು ಸುಮ್ಮನೆ? ಇದನ್ನೆಲ್ಲ ಮಾಡಿಕೊಂಡು ತೋರಿಸ್ಬೋದು, ಮಾಡ್ಕೊಳ್ಬೋದು. ಸಾವಯವ ಕೃಷಿಯಲ್ಲಿ ಸಾವಯವ ಕೃಷಿಯಲ್ಲಿ ಸಣ್ಣ ರೈತರು ದೊಡ್ಡ ರೈತರು ಅಂತ ಭೇದ ಭಾವ ಇಲ್ಲ. ನಮಗೆ ಕೆಮಿಕಲ್ಸ್ ಹಾಕ್ತಾ ಇದ್ದೇವೆ, ಮಣ್ಣನ್ನು ಕಂಪ್ಲೀಟ್ ಹಾಳು ಮಾಡಿದ್ದೇವೆ ಅಂತ ಹೇಳುವಂಥ ರೈತರು ಅವರ ಮನಸ್ಸಿಗೆ ಇದಾಯ್ತು, ಸ್ವಲ್ಪ ಲೇಟಾಗಿ ತಗೊಳ್ತಾ ಅಂತ ಅವನ ಮನಸ್ಸಿನಲ್ಲಿ ಇದ್ದರೆ ಸಾವಯವ ಕೃಷಿ ನೀವು ಕೆಮಿಕಲ್ಸನ್ನ ಹಾಕಿಬಿಟ್ಟು ಕೆಮಿಕಲ್ಸ್ ನಿಲ್ಲಿಸಿ ಸಾವಯವ ಕಂಟಿನ್ಯೂ ಮಾಡಿ ಆಗುತ್ತೆ, ಏನೂ ತೊಂದರೆ ಬರೋದಿಲ್ಲ. ಸಣ್ಣ ರೈತರಾಗಲಿ ದೊಡ್ಡ ರೈತರಾಗಲಿ. ಆದರೆ ಅವರಿಗೆ ಒಂದು ಮಾಡಬೇಕು, ಅವ್ರದ್ದು ಮಣ್ಣು ರಿಸಲ್ಟ್ಸ್ ಇನ್ನೂ ಬೇಗ ಬರಬೇಕು ಅಂತೇಳಿದರೆ ಒಂದು ಸಣ್ಣ ಉಪಾಯ, ಹುಳಿ ಮಜ್ಜಿಗೆ. ಅದು ಹೋಟೆಲ್ನಲ್ಲಿ ಇದ್ರದ್ದು ವೇಸ್ಟ್ ಆದರೂ ಆಗ ಪರವಾಗಿಲ್ಲ, ಯಾವುದನ್ನು ತೊಗೊಂಡು ಬಂದು ಒಂದು ಕಡೆ ಒಂದು ಬ್ಯಾರೆಲ್ನಲ್ಲಿ ಹಾಕಿಬಿಟ್ಟು ಒಂದು ವಾರ ಬಿಟ್ಟುಬಿಡಿ ಹುಳಿ ಮಜ್ಜಿಗೆ. ಅದು ಅದರಲ್ಲಿ ಎಂಥ ಕಲ್ಮಶ ಇರಲಿ ಎಂಥದ್ದೇ ಇರಲಿ, ಮಜ್ಜಿಗೆ ಮಜ್ಜಿಗೆ ಇರಬೇಕಷ್ಟೇ. ಅದನ್ನು ತೊಗೊಂಡು ಬಂದುಬಿಟ್ಟು ಒಂದು ಐ ಐವತ್ತು ಲೀಟ್ರಿಗೆ ಐದು ಲೀಟ್ರಿಗೆ ಐವತ್ತು ಲೀಟ್ರ್ ನೀರು ಹಾಕಿ ಎಲ್ಲಿ ಬೇಕಲ್ಲಿ ಒಂದು ಎಕರೆವರೆಗೆ ಸ್ಪ್ರೆಡ್ ಮಾಡ್ಬೋದು. ಅದು ಏನು ಮಾಡ್ತದೆ ಅಂತ ಹೇಳಿದರೆ ಕೆಮಿಕಲ್ನಲ್ಲಿ ಬರುವಂಥ ಮೆಟಾಲಿಕ್ ಪೋರ್ಷನ್ಸ್ ಉಂಟಲ್ಲ, ಅದನ್ನು ಕಂಪ್ಲೀಟ್ ಡೈಜೆಸ್ಟ್ ಮಾಡಿಕೊಡ್ತದೆ. Bacillus org micro organisms complete digest ಮಾಡಿಕೊಡ್ತದೆ. ಮರು ದಿವಸನೇ ಇದು ಮಾಡಿಕೊಡಿ. ಆಮೇಲೆ ಕೆಮಿಕಲ್ಸ್ ಎಫೆಕ್ಟ್ ಇದ್ದ ಹಣ್ಣಿನಲ್ಲಿ ಇದ್ದದ್ದು ನೆಕ್ಸ್ಟ್ ಇದರ ಇದರ ಕ್ರಾಪ್ ಬರುವಾಗ ಕಂಪ್ಲೀಟ್ ಆರ್ಗ್ಯಾನಿಕ್ ಕನ್ವರ್ಟ್ ಆಗಿಬಿಡುತ್ತೆ. ಅದಕ್ಕೆ ಹೆದರಿಕೆ ಏನಿಲ್ಲ, ಒಬ್ಬನು ಮಾಡ್ಬೋದು, ನೂರು ಜನ ಸಾವಿರ ಜನಕ್ಕೆ ಬೇಕಾದರೆ ಮಾಡ್ಕೊಳ್ಬೋದು. ಆರ್ಗ್ಯಾನಿಕ್ ಫಾರ್ಮಿಂಗ್ is no, ಸುಮ್ಮನೆ ಮಾಡಬಾರ್ದು ಅಂತೇಳಿ ಕೆಮಿಕಲ್ ಲಾಬಿ ಅವರು ಅದು ಮಾಡಬಾರ್ದು ಇದು ಮಾಡಬಾರ್ದು ಆಗಬೇಕು, ಅದು ಬಂದರೆ ಇದು ಬರೋದಿಲ್ಲ ಅಂತ. ಅಶ್ವತ್ಥ ಮರದ ಮಣ್ಣಿನ ಕೆ ಬುಡದ ಮಣ್ಣು ಒಂದು ಬುಟ್ಟಿ ಒಂದು ಎಕರೆಗೆ ಹಾಕಿ ಕಂಪ್ಲೀಟ್ ಕೆಮಿಕಲ್ ಎಫೆಕ್ಟ್ ಹೋಗ್ಬಿಡ್ತದೆ. ಆದರೆ ನಾನು ಯಾಕೆ ಹೇಳೋದಿಲ್ಲ ಅಂತ ಒಂದು ಕಾರಣ, ಮರ ಪವಿತ್ರವಾದ ಮರ, ಅದನ್ನು ನಾವು ಹಾಳು ಮಾಡಬಾರ್ದು. ಅದು ಎಷ್ಟು ಎಂತ ಎಷ್ಟೆಂಥ ದೊಡ್ಡ ಬುದ್ಧ ಅಂತ ಇವರು ಎಂಥವ್ರು ಎಂಥವರೆಲ್ಲ ಅವ್ರಿಗೆ ಜ್ಞಾನ ಬಂದಿದೆ ಅದರ ಕೆಳಗೆ. ಯಾಕಂದರೆ ಹೈಯೆಸ್ಟ್ ಆಕ್ಸಿಜನ್ ಓಝೋನ್ ಮಾಡಿಕೊಡುವಂಥದ್ದು ಮರ ಅದು. ಹಾಗಾಗಿ ಅದನ್ನು ಹಾಳು ಮಾಡಬಾರ್ದು ಅಂತ ಅದರ ವಿಚಾರ ಹೇಳೋದಿಲ್ಲ ನಾನು, ಮಾಡಬೇಡಿ ಅಂತ ಹೇಳೋದು ಅಷ್ಟೇ. ಇಲ್ಲ ಅಂತ ಅದು ಮಾಡೋದನ್ನು ಮಜ್ಜಿಗೆ ಮಾಡ್ತದೆ, ಯಾಕೆ ನೀವು ಇದು ಮಾಡ್ಕೊಳ್ಬೇಕು?
ಹಸಿರು ಕ್ರಾಂತಿ ರಾಸಾಯನಿಕಗಳಿಗೆ ನಮ್ಮ ದೇಶಕ್ಕೆ ಬರೋದಕ್ಕೆ ಒಂದು ದಾರಿ ಮಾಡಿಕೊಡ್ತು ಅಂತ ಹೇಳ್ಬಿಟ್ಟು ಒಂದು ಮಾತಿದೆ.
ಹೌದು ಹೌದು ಹೌದು,
ಅದನ್ನು ಈಗ ನಮ್ಮಲ್ಲೂ ನೀವು ಆವಾಗಲೇ ಹೇಳಿದ್ರಿ, ಎಷ್ಟೋ ರ ಇದನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾವು ಹೊರಗಡೆಯಿಂದ ತರಿಸ್ತಿರೋದು ಲಾಬಿ, ಈ ಲಾಬಿನ ಸರ್ಕಾರನೂ ಪ್ರೋತ್ಸಾಹ ಮಾಡ್ತಿರೋದು ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ?
ಖಂಡಿತ ಕಂ ಸಂಪೂರ್ಣ ತಪ್ಪು. ಉದಾಹರಣೆ ಹೇಳ್ತೇನೆ, ಈಗ ಮೋದಿ ಗೌರ್ಮೆಂಟ್ ಬಂದ ಮೇಲೆ ಫಸ್ಟ್ ಅವರೂ ಸಾವಯವಕ್ಕೇ ಬ್ಯಾಕಿಂಗ್ ಅವ್ರದ್ದು. ಅವ್ರು ಓಪನ್ ಆಗಿ ಹೇಳ್ತಾ ಇಲ್ಲ, ಆದರೆ ಅವರ ಮಿನಿಸ್ಟ್ರ್ ಯಾರು ಅನಂತಕುಮಾರ್. ಅನಂತಕುಮಾರ್ ಬಂದಾಗ ಏನು ಮಾಡಿದರು, ಕೆಮಿಕಲಿಗೆ ನೀಮ್ ಬೇಸ್ಡ್ ಕೆಮಿ ಯೂರಿಯಾ ಅಂತ ಮಾಡಿದರು.